ಸರಿ, ಎಲ್ಲ ಬೈಕ್ ಗಿಟ್ ಹೇಳಿದ್ರು ಮೇಡಮ್.
ನನಗೇನು ಕೊಡಬೇಕು ಅಂತಲ್ಲ ಸರ್ ಕೇಸು.
ನೀವು ಅಲ್ಲಿ ಹೇಳ್ತೀನಿ, ಅಲ್ಲಿಂದ ಹಿಡಿದು ಇಲ್ಲಿ ಬಂದ್ರಾ?
ಅಲ್ಲ, ಅವ್ರು ಬಲವಂತ ಕರ್ಕೊಂಬಂದ್ರಲ್ಲ ಅಂತಾನೆ ಬಂದೆ. ನನಗೇನಕ್ಕೆ ಸರ್ ಅವರು? ನನ್ನ ಲೈಫಲ್ಲಿ ಯಾವತ್ತೂ ಬಂದೇ ಇಲ್ಲ. ಅದು ಏನಕ್ಕೆ ಅವ್ರು ನನ್ನ ಲೈಫಲ್ಲಿ ಬಂದಿಲ್ಲ? ಹಂಗಿದ್ದಾಗ ಅವ್ರು ಹಂಗೆ ಹೇಳ್ತಾರೆ.
ಡೀಟೇಲ್ ನಾನು ಆಮೇಲೆ ತಗೊಳ್ತೀನಿ ಬಿಡಿ.
ಹಾಂ ಸರ್, ಇದು ಏಜ್ ಆಯ್ತು. ಸೊ ಇದು ಮುಗೀತು, ದೇವ್ರ ನಮಸ್ಕಾರ ಮಾಡ್ಕೊಂಡು ಬಂದೆ.
ಅದಾದ್ಮೇಲೆ ಅವರು ನಿಮ್ಗೆ ಎಲ್ಲಿ ಇದು ಮಾಡಿದ್ರು ಅಂತ ಹೇಳಿ.
ಊಟ ಆಗಿ ಇಲ್ಲಿಂದ ವಾಪಸ್ ಒಂದು ಸೆಕೆಂಡ್ ಇಲ್ಲ, ಇಲ್ಲಿ ನಿಂತ್ಕೊಂಡೆ. ಇಲ್ಲಿ ಇಬ್ಬರಿದ್ರು.
ಹಲೋ, ಹಾಂ, TV 22.
ಕರೀತಾರೆ, ಅಲ್ಲಿ ಕರೀತಾರೆ ಸರ್ ನಿಮ್ಮ ಮೇಡಮು. ನನಗೆ ಯಾರೂ ಮೇಡಮ್ ಇಲ್ಲಪ್ಪ, ನಾನು ನನ್ನ ಪಾಡಿಗೆ ನಾನು
ಪ್ರಥಮ್ ಪ್ರಥಮ್.
ಅದು ಡೀಟೇಲ್ ಇನ್ವೆಸ್ಟಿಗೇಷನ್ ನೋಡೋಣ.
ವಾಪಸ್ ಇಲ್ಲಿಂದ ಅಲ್ಲಿ ಆ ಕಾರ್ ಹತ್ರ ಒಂದು 10 ಜನ, 8
ಹಾಂ, ಹಾಕಿ.
ವೆಪನ್ ತೋರಿಸಿದ್ರು ಅಂತ ಅಲ್ಲ?
ಆ ವೆಪನ್ ತೋರಿಸಿದ್ದು ಅಲ್ಲಿ ಸರ್. ಇಲ್ಲ ಇಲ್ಲ ನೋ ಸರ್, ಇಲ್ಲಿಂದ ಅಲ್ಲಿ ಹೋಗ್ತೀನಿ. 7 ವರ್ಷದಲ್ಲಿ ಯಾವತ್ತೂ ಒಂದು ಪಾರ್ಟಿ ಆಗಲಿ ಕಾರ್ಯಕ್ರಮದಲ್ಲಿ ಹೌದು ಅಲ್ಲ. ಸೀರಿಯಸ್ ಆಗಿ ಅವ್ರ ಲೈಫಲ್ಲಿ ನನ್ನ ಲೈಫಲ್ಲಿ ಬಂದಿರಲ್ಲ. ಸುಮ್ಮ ಸುಮ್ಮನೆ ಅವ್ರ ಹೆಸರು ತಗೋಬೇಕು ಅಂತಲೂ ನಂಗಿರಲ್ಲ. ಹಿಂಗಾಗಿದ್ದಕ್ಕೆ ಹೇಳಿದೆ, ಯಾವಾಗ ವೆಪನ್ ಬಂತು ನಾನು 4 ದಿನ ತಡೆದಿದ್ದೆ. ಪ್ರಾಮಾಣಿಕವಾಗಿ 22ನೇ ತಾರೀಕೆ ಸರ್ ಮೆಸೇಜ್ ಮಾಡಿ ಕೇಳಿದ್ರು, ನಾನಾಗಿ ನಾನು ಕೊಡ್ತೀನಿ ಅಂತ ಹೇಳಿದೆ. ಅದಾದಮೇಲೆ ಏನೇನು ಬೆಳವಣಿಗೆ ಆಯಿತು ನಿಮಗೆ ಗೊತ್ತು. ನನ್ನ ಲೈಫಲ್ಲಿ ಒಂದ್ಸಲ ಸ್ಮೋಕ್ ಡ್ರಿಂಕ್ ಮಾಡಿಲ್ಲ. ನೀವು ಏನಾದರೂ ಚೆಕ್ ಮಾಡ್ಕೊಳ್ಳಿ, ಎಲ್ಲಾದರೂ ಮಾಡಿ, ಯಾವ ಕಾರ್ಯಕ್ರಮದ ಪಾರ್ಟಿನೂ ಅಟೆಂಡ್ ಮಾಡಿಲ್ಲ. ಸೊ ಹಾಗಿದ್ದಾಗ ಯಾವಾಗ ಮನೆಯವರು ಅಪ್ಸೆಟ್ ಆದರೂ ಇದು ಚಿಪ್ಸು ಪಪ್ಸಿನ ಘಟನೆ ಅಂತ ಅವಾಗ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ. ಅಲ್ಲಿ ತನಕ ನಾನು ಕಂಪ್ಲೇಂಟ್ ಕೊಡಲಿಲ್ಲ. ಉದ್ದೇಶ ನಂಗೆ ಹಂಗಿರಲ್ಲ, ಅವ್ರ ಮೇಲೆ ಕೊಡಬೇಕು ಅಂತಲೂ ಇರಲ್ಲ
ಈಗ ಬೆಂಗಳೂರು ಬಿಟ್ಟು ನಿಮ್ಮೂರ್ ಕಡೆ ಹೋಗೋದಾ ಅಥವಾ?
ಸರ್. ಹೊರಟಿದ್ದೀನಿಲ್ಲ ಸರ್, ನಾನು ಆಲ್ರೆಡಿ ಅರ್ಧ ಕಾಲು ಇತ್ತಾಗಿದೆ. ಏನಕ್ಕೆ ರೀಸನ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಿಮಗೆ ಎರಡು ಸತ್ಯ ಹೇಳ್ತೀನಿ, ದಯವಿಟ್ಟು ಇಷ್ಟೆಲ್ಲ ಹಾಕ್ತಿರಲ್ಲ, ಎಲ್ಲ ಜ್ಞಾನ ಇದೆ, ಒಂದು ಹೇಳ್ತೀನಿ ಸರ್. ನಂಗೆಲ್ಲವೂ 28 ಅಲ್ಲಿ 29th ಅಲ್ಲಿ ತನಕ ಒಂದು ಕಂಪ್ಲೇಂಟು ನಾನು ಕೊಡಲ್ಲ. ಇಲ್ಲೇ ಅರ್ಥ ಮಾಡ್ಕೊಳ್ಳಿ ಸರ್, ಯಾರಿಗೆ ತಲೆ ಸರಿ ಇದೆ, ಯಾರ ತಲೆ ಸರಿ ಇಲ್ಲ. ಒಂದು. ಎರಡನೇದು, ಅಷ್ಟು ಹೇಳಿದಾಗಲೂ ನನ್ನ ಉದ್ದೇಶ ಯಾರಿಗೂ ತೊಂದರೆ ಮಾಡೋದಾಗಿಲ್ಲ. ಟು ಬಿ ಫ್ರ್ಯಾಂಕ್, ಆ ವ್ಯಕ್ತಿ ಇದ್ರು ಅನ್ನೋ ಕಾರಣಕ್ಕೆ ಇನ್ನೊಂದು ಬೇಲ್ಗೆ ಯಾವುದೋ ಸಮಸ್ಯೆ ಆಗುತ್ತೆ, ಇನ್ಯಾರ್ದೋ ನಾವು ಕೆಟ್ಟ ಕಂಡ ಕಾರಣವಾಗ್ತೀವಿ ಅನ್ನೋ ಕಾರಣಕ್ಕೆ ನಾನು ಸುಮ್ಮನಿದ್ದೆ. ಇವ್ರು 22 ಇವ್ರು ಲೀಗಲ್ ಆಗಿ ಪಾಪ ಏನು ಮಾಡಬೇಕು, ಆಸ್ ಅ ಒಬ್ಬ ಜವಾಬ್ದಾರಿತ ಇನ್ಸ್ಪೆಕ್ಟರ್ ಅವ್ರು ಮಾಡಿದ್ದಾರೆ. ನಿಮ್ಗೆ ಈಗಲೂ ತಪ್ಪು ನಂದೇ ಅಂತನ್ಸರೆ ನಾನು ಯಾರನ್ನೂ ಬ್ಲೇಮ್ ಮಾಡಲ್ಲ. ನನಗೆ ಇರುವಂತಹ ನೋವೇನು ಅಂದರೆ, ನಿನ್ನೆ ಆಕ್ರೋಶದಲ್ಲಿ ಮಾಧ್ಯಮಕ್ಕೆ ಮಾತಾಡೋದೆ ಅನ್ನೋದು ಬಿಟ್ಟರೆ ಇಲ್ಲಿ ತನಕ ನಾನು ತಗೊಂಡು ಯಾವ ಸ್ಟೆಪ್ ಬಗ್ಗೆ ನನಗೆ ಬೇಜಾರಿಲ್ಲ ಸರ್. ನಾನು ಮಾಡೋ ಕೆಲಸ ನನಗೆ ಗಿಲ್ಟ್ ಕಾಡುತ್ತಲ್ಲ, ಯಾವತ್ತು ಗಿಲ್ಟ್ ಕಾಡುತ್ತೋ ಆವಾಗ ನಾನು ತಲೆ ತಗ್ಸ್ಬೇಕು. ನನಗೆ ನಿಜವಾಗ್ಲೂ ಕೇಸ್ ಹಾಕೋ ಉದ್ದೇಶನೂ ಇಲ್ಲ ಸರ್. 27 ಯಾವಾಗ ಸೋಷಿಯಲ್ ಮೀಡಿಯಲ್ಲಿ ಹಂಗೆ 22ನೇ ತಾರೀಕು ಮೆಸೇಜ್ ಬಂದಿದ್ದೆ ನೋಡಿದ್ರೆ, ಆಮೇಲೆ ಇನ್ನೊಂದೇನು
ತುಂಬಾ ಖುಷಿ ಆಗ್ತಿದೆ. ಆಮೇಲೆ ನಾವ್ ಮಾಡದೇ ಇರೋ ತಪ್ಪಿಗೆ ಬಂದು ಇವತ್ತು ಕಟ್ಕಟೆಯಲ್ಲಿ ನಿಂತಿದೀವಿ. ಇವನು ಅವರೆಕಾಯಿ ಬೈಸ್ಕೊಳಕ್ಕೆ ನಮ್ಮನ್ನ ಕಟ್ಕಟೆಯಲ್ಲಿ ನಿಲ್ಸಿದಾನೆ. ಇದು ಯಾವ್ದು ಯಾವ ರೀತಿ ಸರಿ ಅನ್ಸುತ್ತೆ? ಮೀಡಿಯಾ ಅವ್ರ ಮೇಲೆ ತುಂಬಾ ಗೌರವ ಇದೆ. ಮೀಡಿಯಾ ಅವ್ರನ್ನ ಡೈವರ್ಟ್ ಮಾಡ್ದವನು, ನಿಮ್ ದಾರಿ ತಪ್ಸವ್ನೆ. ಈಗಾಗ್ಲೇ ನಮ್ದೊಂದೇ ಅಲ್ಲ, ಅವ್ನ್ ನೋಡ್ತಿದೀರ ಎಷ್ಟ್ ಕೇಸ್ಗಳು. ಒಂದ ಚಿಕ್ಕ ಮಗುನ 9th standard ಅಲ್ಲಿ ಇದ್ದಾಗ ಚುಚ್ಬಿಟ್ಟು ಚುಚ್ಬಿಟ್ಟು ಓಡ್ ಬಂದಿರೋದ್ ಸ್ಕೂಲಿಂದ. ಆಮೇಲೆ ಒಂದು ಲೇಡಿಗೆ ಲೈಂಗಿಕ ಕಿರುಕುಳ ಕೊಟ್ಟಿರೋದು. ಆಮೇಲೆ ಲಾಯರ್ ಜಗದೀಶ್ ಅವ್ರಿಗೆ ಹೆಲ್ಪ್ ಮಾಡಕ್ ಹೋದ್ರೆ ಅವ್ರಿಗೆ ಕೆಟ್ಟ ಕೆಟ್ಟದಾಗ ಬೈದವನೆ. ನೆನ್ನೆ ಸಂಘಟನೆ ಅವ್ರನ್ನೆಲ್ಲ ಬಾಯಿಗೆ ಬಂದಂಗ್ ಬೈದವನೆ. ಇವ್ನ್ಗೇನ್ ತಲೆಗಿಲೆ ಕೆಟ್ಟೋಗಿದ್ಯಾ? ಆಮೇಲೆ ನನ್ಗೆ ಮಹೇಶ್ ಅವರು ನನ್ಗೆ ಪೂಜೆ ಕರೆದ್ರು. ಮಹೇಶು ನಂಗೆ 8-10 ವರ್ಷದ ಪರಿಚಯ, ಅವ್ರ ಫ್ಯಾಮಿಲಿ ಎಲ್ಲ. ಪ್ರತಿ ವರ್ಷ ನನ್ ದೇವಸ್ಥಾನ ಪೂಜೆಗ್ ಬರ್ತೀನಿ. ಹೋದ ವರ್ಷ ಬರಕ್ ಆಗ್ಲಿಲ್ಲ, ಈ ವರ್ಷ ಬಂದೆ.
ನಾನು ದಾಸನ ಹುಡುಗರು ಎಲ್ಲ ಬಂದ್ವಿ. ರಕ್ಷಕ್ ಅಷ್ಟೊತ್ತು ಬಂದಿದ್ದ. ಎಲ್ಲ ಪೂಜೆ ಆಯ್ತು, ಊಟಕ್ಕೆ ಕೂತ್ಕೊಂಡ್ವಿ. ಊಟ ಮಾಡ್ತಾ ಇರೋ ಟೈಮಲ್ಲಿ ಇವನು ಪ್ರಥಮ್ ಬಂದ, ಅಕ್ಕ ಚೆನ್ನಾಗಿದ್ದೀರಾ ಅಂತ. ಹೋಗಪ್ಪ, ಅವನಿಂದ ನಂಗೇನಾಗ್ಬೇಕು? ನನ್ ಮನೆಗ್ ಊಟ ಹಾಕ್ತಾನ, ಬಟ್ಟೆ ಕೊಡ್ತಾನ ಹೇಳ್ರಿ
ಇದನ್ನ ಬಂದ್ರೆ ಊಟ ಹಾಕ್ತೀನಿ ಅಂತ.
ಸರ್. ಕರಿಯಾ ಫಿಲಂ ಶೂಟಿಂಗ್ ಟೈಮಲ್ಲಿ 75% ಶೂಟಿಂಗ್ ಟೈಮಲ್ಲಿ ಅವ್ರ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ನನ್ನ ಅಣ್ಣ ಅನ್ನಕ್ ಇಷ್ಟಪಡ್ತೀನೋ, ತಮ್ಮ ಅನ್ನಕ್ ಇಷ್ಟಪಡ್ತೀನೋ, ನಾವಂತೂ ಯಾವ್ದೇ ರೀತಿ ಅವ್ರು ಎಂತ ಬ್ಯಾಡ್ ಪೊಸಿಷನ್ ಅಲ್ಲಿ ಇದ್ರು ನಾವು ಬಿಡ್ಕೊಡಕ್ ರೆಡಿ ಇಲ್ಲ. ಸೈಡ್ ಈ ಬಾಸ್ ಅಂತೀವಿ.
ಯಾಕೆ ಪ್ರಥಮ್ ಅವ್ರು ಈ ತರ ಕ್ರಿಯೇಟ್ ಮಾಡ್ತಾರೆ?
ಅದೇ ಸರ್, ಪಬ್ಲಿಸಿಟಿ ಬೇಕಲ್ಲ. ಆಮೇಲೆ ಹೇಳ್ದ್ನಲ್ಲ, ಅವನೇನೋ ಒಂದ್ ಮೀಡಿಯಲ್ಲಿ ನೋಡ್ದೆ, ಸಿದ್ದರಾಮಯ್ಯ ಅವ್ರಿಗೆ ಹೇಳ್ಬಿಟ್ಟು ಈ ರೌಡಿಗಳಿಗೆಲ್ಲ ಸಾವಿರ ಸಾವಿರ ರೂಪಾಯಿ ಕೊಡ್ಸ್ಬಿಡಿ ಅಂತ. ನಮ್ಗಲ್ಲ, ಇವನ್ಗೆ ಕರ್ಕೊಂಡೋಗಿ ಮೆಂಟಲ್ ಹಾಸ್ಪಿಟ್ಲ್ಗೆ ಹಾಕ್ಬಿಟ್ರೆ 2000 ರೂಪಾಯಿ ಕೊಡ್ತಾರೆ.
ಮೇಡಮ್, ಅವ್ರದ್ದೊಂದು ಮೂವಿ ಬರ್ತದೆ, ಅದಕ್ಕೆ ಪ್ರಚಾರಕ್ಕೋಸ್ಕರ ಈ ತರ ಮಾಡ್ತಾ ಇದಾರೆ ಅಂತ ಒಂದು.
ಪಬ್ಲಿಸಿಟಿಗೆ. ಈಗ ಅವ್ನ್ ಮಕ ನೋಡ್ಕೊಂಡು ಯಾರ್ ಫಿಲಮ್ಗೆ ಹೋಗ್ತಾರೆ? ಪಬ್ಲಿಸಿಟಿಗೆ ಇದೆಲ್ಲ ನಿಜಾನಾ? ಯಾರು ಸರ್?